KEA ಬೋಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು.
KEA ಬೋಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು.
KEA ಬೋಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
KEA ಬೋಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋರ್ಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು.
KEA ಬೋರ್ಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋರ್ಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು.
KEA ಬೋರ್ಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋರ್ಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು.
ಬರಲೇಬೇಕು,
ಬರಲೇಬೇಕು, ಬರಲೇಬೇಕು.
KEA ಬೋಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋರ್ಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು.
KEA ಬೋರ್ಡ್ 9 ವಿರುದ್ಧ ಸಿಡಿದ ABVP ಅಖಿಲ ಭಾರತ್ ವಿದ್ಯಾರ್ಥಿ ಪರಿಷತ್ ಸಂಘಟನೆ ಪರೀಕ್ಷೆ ಹೆಸರಿನಲ್ಲಿ ವಿದ್ಯಾರ್ಥಿಗಳಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ ಅನ್ನುವ ಆರೋಪ. KEA ವಿರುದ್ಧ ABVP ಸಂಘಟನೆ ಗಂಭೀರ ಆರೋಪ ಮಾಡ್ತಾ ಇದೆ. ಮಲ್ಲೇಶ್ವರಂನ KEA ಬೋರ್ಡ್ 9ಗೆ ABVP ಮುತ್ತಿಗೆ ಹಾಕುವ ಪ್ರಯತ್ನ ಮಾಡ್ತಾ ಇದೆ. ಪೊಲೀಸರು ABVP ವಿದ್ಯಾರ್ಥಿಗಳ ನಡುವೆ ವಾಗ್ವಾದವೂ ಕೂಡ ಆಗಿದೆ. ABVP ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿರುವ ಪೊಲೀಸರು.
ಬರಲೇಬೇಕು, ಬರಲೇಬೇಕು, ನಿರ್ದೇಶಕರು ಬರಲೇಬೇಕು, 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 ನಿರ್ದೇಶಕರು ಬರಲೇಬೇಕು. ಬರಲೇಬೇಕು, ಬರಲೇಬೇಕು, ಬರಲೇಬೇಕು.